ಸಂಘ ಮಾಡಿದ್ದೀವಿ. ಇದರಲ್ಲಿ ಏನಾದರೂ ಒಂದು ರೂಪಾಯಿ ಅದು ಬೇ ನಾನು ತಿಂತಾ ಇದ್ದರೆ ಇಲ್ಲಿದ್ದಾರೆ ಮಾತೆಯರೆಲ್ಲ.
ಅಂತ ಮನುಷ್ಯ ಇವರು, ನಾಚಿಕೆ ಆಗ್ಬೇಕು ನಿಮ್ಗೆ.
ಅಂದ್ರೆ ಅವ್ರಿಗೆ ಆಗ್ಲಿ, ಇವಾಗ ನಿನ್ನೆ ಮೊನ್ನೆ ಬಂದ್ಬಿಟ್ಟು ಇಷ್ಟೆಲ್ಲ ಮಾತಾಡ್ತಾ ಇದಾರೆ.
ಕೌಂಟ್ ಮಾಡ್ಕೊಳ್ಳಿ, ಎಷ್ಟು ಲಕ್ಷ ಯಾರ್ಯಾರು ಕೊಟ್ಟಿದ್ದಾರೆ ಅಂತ ಕೌಂಟ್ ಮಾಡ್ಕೊಳ್ಳಿ.
ಇಲ್ದೆಲ್ಲ ಸಲ್ಲ ಸಲ್ಲದ ಆರೋಪಗಳು ಹೆಣ್ಮಕ್ಳ ಮೇಲೆ ಹಾಕಿ
ಒಂದೊಂದು ದಿನ ನಾಲ್ಕು ನಾಲ್ಕು ಪ್ರೋಗ್ರಾಮ್ ಮಾಡಿದ್ದಾರೆ ನಮ್ಮ ಮಹಿಳೆಯರು.
ಅದು ಇದು ಅಂತ ಹೇಳಿ ರೀಸನ್ಸ್ ಹೇಳಿ ದೂರ ಆಗಿದ್ದಾರೆ.
ಅದು ಯಾರು ಬಂದರೂ ಏನೂ ಮಾಡೋಕ್ಕಾಗಲ್ಲ, ನಾನು ನೋಡ್ಕೊತೀನಿ ಅಂತ ಹೇಳಿದರು.
ಆದರೆ ಅವ್ರ ಮೇಲೆ ಆರೋಪಣೆ ಹೊರಿಸಿದ್ದಾರೆ ಸುದರ್ಶನ್ ಅವರು. ಅವ್ರ ಸಂಘದ ದಿವಸ ನಾನು ಇದ್ದೆ.
ಎಲ್ಲ ರೀತಿ ಹೆಣ್ಮಕ್ಳಿಗೂ ಅವ್ರಿಗೆ ಏನು ಬೇಕೋ ಅದು.
ಆಯ್ತಾ, ನ್ಯಾಯವಾಗಿ ಸಂಸಾರ ಮಾಡಿ ಮಕ್ಳು ಬರೋದಲ್ಲ ಇಲ್ಲಿ.
ಜಾಸ್ತಿ
ಏಯ್, ನಿನ್ ಬಿಟ್ಟು
ಮಾಡ್ಬೋದಾ?
ಜಾನಪದ ಕಲೆಗಳ ಪೈಕಿ ಕೋಲಾಟವು ಕೂಡ ಒಂದಾಗಿದೆ. ಕೋಲಾಟ ಇದು ಗ್ರಾಮೀಣ ಒಂದು ಕಲೆ, ಇದಕ್ಕೆ ಬಹುದೊಡ್ಡ ಇತಿಹಾಸ ಇದೆ. ಕೋಲಾಟ ಮನಸ್ಸುಗಳನ್ನ ಜೋಡಿಸುವಂತದ್ದು, ನಮ್ಮ ಕಲೆ ನಮ್ಮ ಸಂಸ್ಕೃತಿಯನ್ನ ಬಿಂಬಿಸುವಂತಹ ಒಂದು ಕಲೆಯೇ ಕೋಲಾಟ. ಆದ್ರೆ ಆನೇಕಲ್ ತಾಲೂಕಿನಲ್ಲಿ ಈ ಕೋಲಾಟ ದೊಡ್ಡ ಕೋಲಾಹಲವನ್ನೇ ಸೃಷ್ಟಿ ಮಾಡಿದೆ. ಇದೆಲ್ಲದಕ್ಕೂ ಕಾರಣವಾಗಿದ್ದು ಅಲ್ಲಿರ್ತಕ್ಕಂತಹ ಹಣ ಮತ್ತು ಅಲ್ಲಿ ಒಂದಷ್ಟು ಪರಸ್ಪರವಾದಂತಹ ವೈಯಕ್ತಿಕ ದ್ವೇಷಗಳು ಮತ್ತು ಅಲ್ಲಿ ಮತ್ತೇನೋ ಬೇರೆ ನಡೀತಿದೆ ಎನ್ನುವಂತ ಗುಸುಗುಸು ಪಿಸುಪುಸು. ಈ ಒಂದು ಗಲಾಟೆ ಇದೀಗ ತಾರಕಕ್ಕೇರಿದೆ. ಪೊಲೀಸ್ ಠಾಣೆಯ ಮುಂಭಾಗದಲ್ಲೇ ನಾರಿಯರು ಜುಟ್ಟುಗಳನ್ನ ಹಿಡ್ಕೊಂಡು ಬಡಿದಾಡ್ಕೊಂಡ ಘಟನೆ ಕೂಡ ಆನೇಕಲ್ ತಾಲೂಕಿನ ಸೂರ್ಯ ಸಿಟಿ ಪೊಲೀಸ್ ಠಾಣೆ ಮುಂಭಾಗದಲ್ಲಿ ನಡೆದಿದೆ. ಇದರ ಕೇಂದ್ರ ಬಿಂದು ಈ ಒಂದು ಜೈ ಶ್ರೀರಾಮ್ ಕೋಲಾಟ ತಂಡದ ಅಧ್ಯಕ್ಷ ಆಗಿರ್ತಕ್ಕಂತಹ ನರೇಂದ್ರ ರೆಡ್ಡಿ. ಈ ನರೇಂದ್ರ ರೆಡ್ಡಿರವರು ಕೋಲಾಟ ತಂಡಗಳನ್ನ ಊರು ಊರುಗಳಿಗೂ ಕರೆದುಕೊಂಡು ಹೋಗಿ ಅಲ್ಲಿ ಕೊಡುವಂತಹ ಒಂದಷ್ಟು ಸಹಾಯಧನವನ್ನ ತಂದು ಖರ್ಚು ವೆಚ್ಚಗಳು ಮಾಡಿದ ನಂತರ ಉಳಿದ ಹಣವನ್ನ ನಿಧಿಯಾಗಿರಿಸಿಕೊಂಡಿದ್ದಾರೆ. ಇದೀಗ ಅಲ್ಲಿ ಸುಮಾರು ಮೂವತ್ತಾರು ಲಕ್ಷಕ್ಕೂ ಹೆಚ್ಚಿನ ಹಣ ಇದೆ. ಈ ಒಂದು ಹಣ ಯಾರೆಲ್ಲ ಲೆಕ್ಕ ಕೇಳ್ತಾರೋ ಅವರನ್ನೆಲ್ಲರನ್ನು ಕೂಡ ಗ್ರೂಪ್ ನಿಂದ ಆತ ಎಕ್ಸಿಟ್ ಮಾಡಿಸ್ತಾನೆ, ಡಿಲೀಟ್ ಮಾಡಿಸ್ತಾನೆ ಎನ್ನುವಂತ ಗಂಭೀರವಾದಂತಹ ಆರೋಪ. ಯಾರು ಪ್ರಶ್ನೆ ಮಾಡ್ತಾರೆ ಅವರ ಮೇಲೆ ಬೇರೆ ಯಾವುದೋ ಒಂದು ಆರೋಪವನ್ನ ಅಂದ್ರೆ ಗೂಬೆ ಕೂರಿಸಿ ಆತನನ್ನ ಸುಮ್ಮನಾಗಿಸುವುದನ್ನ ಈತ ಜೈ ಶ್ರೀರಾಮ್ ಕೋಲಾಟ ತಂಡದ ಅಧ್ಯಕ್ಷ ಆಗಿರ್ತಕ್ಕಂಥ ನರೇಂದ್ರ ರೆಡ್ಡಿ ಮಾಡ್ತಾರೆ ಎನ್ನುವಂತ ಗಂಭೀರ ಆರೋಪ. ಇದಕ್ಕೆ ಪ್ರತಿಯಾಗಿ ಅಲ್ಲಿ ಸುದರ್ಶನ್ ಎಂಬ ಆತ ಅಸಭ್ಯವಾಗಿ ನಡ್ಕೊಳ್ತಾನೆ, ಹೆಣ್ಣು ಮಕ್ಕಳೊಂದಿಗೆ ಅನುಚಿತವಾದಂತ ವರ್ತನೆ ಮಾಡ್ತಾನೆ ಅಂತ ಹೇಳಿ ನರೇಂದ್ರ ರೆಡ್ಡಿರವರ ಕಡೆ ಆರೋಪ ಆಗಿದೆ. ನರೇಂದ್ರ ರೆಡ್ಡಿ ತನ್ನ ಪಟಾಲಮನ್ನ ಕರೆಸಿ ಸೂರ್ಯ ಸಿಟಿ ಮುಂಭಾಗದಲ್ಲೇ ಸುದರ್ಶನ್ ಮತ್ತು ಅವರ ಪರವಾಗಿ ಬಂದಿದ್ದಂತವರ ಮೇಲೆ ಚೂ ಬಿಟ್ಟಿದ್ದಂತೆ. ಅಲ್ಲಿ ಪರಸ್ಪರ ಮಾತಿನ ಚಕಮಕಿಗಳು, ಜುಟ್ಟುಗಳನ್ನು ಹಿಡ್ಕೊಳ್ಳುವಂತ ಮಟ್ಟಕ್ಕೂ ಹೋಗಿದೆ. ಈ I drama ಇಲ್ಲಿ ಬೇರೇನೋ ನಡೀತಿದೆ ಅನ್ನೋದಕ್ಕೆ ಸ್ಪಷ್ಟವಾಗಿ ಗೋಚರ ಆಗ್ತಿತ್ತು. ಹೇಗೆಲ್ಲ I drama ಆಯ್ತು, ಏನೆಲ್ಲ ಕಿತ್ತಾಡ್ಕೊಂಡ್ರು, ಆ ಪದಗಳಂತೂ ಕೇಳಲು ಅಸಾಧ್ಯವಾದಂತಹ ಪದ ಬಳಕೆಯು ಕೂಡ ಆಗ್ತಿತ್ತು. ಆ ಒಂದು ಅಸಾಧ್ಯವಾದಂತಹ ಪದಗಳಿಗೆ ನಿಮ್ಮ bloom TV ಬೀಪ್ ಸೌಂಡ್ ಅನ್ನ ಅಳವಡಿಸಿದೆ. ಈ ಐ ಡ್ರಾಮಾದ ಮತ್ತಷ್ಟು ದೃಶ್ಯಗಳನ್ನ ನೋಡೋಣ ಬನ್ನಿ.
ಮನುಷ್ಯ ಇವ್ರು. ಇವ್ರು ಬಂದ್ಬಿಟ್ಟು ಯಾರು ಹ್ಯೂಮನ್ ರೈಟ್ಸ್ಗೆ ಇವ್ರು ಇದಾಗಿರ್ತಾರೆ. ನಾಚಿಕೆ ಆಗ್ಬೇಕು ನಿಮ್ಗೆ. ಈ ನಾಚಿಕೆಗೆ ಒಂದಾಗಿ ಅದಕ್ಕೆಲ್ಲ ಸಾಕ್ಷಿ ಅವ್ರ ಹೆಂಡತಿ ಅಲ್ಲೇ ಇದ್ದಾರೆ ನೋಡಿ.
ನಾಚಿಕೆ ಆಗ್ಬೇಕು ನಿನ್ ಜನ್ಮಕ್ಕ.
ಇವ್ರನ್ನ ಹಾಕೊಳ್ಳಿ ಫಸ್ಟು.
ಇವ್ರೇ ಹಾಕ್ರೆ ಯಾವ್ದೇ ಸಾಕ್ಷಿ ಇದ್ರೆ ಮಾತಾಡ್ತಾವ್ರೆ. ನಾವ್ ಅವತ್ತಿಂದ ಕೋಲಾಟದಲ್ಲಿದ್ರೆ ನಾವೇನಾದ್ರು ಮಾಡ್ತಿದ್ರೆ ನಾವು ಸುಮ್ ಸುಮ್ನೆ ನೋಡಿ ಈ ತರ ಎಲ್ಲ ಈ ತರ ಕೈ ಮಾಡ್ತಾರೆ, ಸುಮ್ ಸುಮ್ನೆ ಕೈ ಮಾಡ್ತಾ ಇದಾರೆ.
ಹೇಳಿ ಹೆಣ್ಮಕ್ಳ ಬಗ್ಗೆ, ಹೇಳಿ ಹೆಣ್ಮಕ್ಳಿಗೆ ಅಲ್ಲ, ಹೆಣ್ಮಕ್ಳ ಬಗ್ಗೆ ಹೆಣ್ಮಕ್ಳು ತಿಳ್ಕೊಂಡ್ ಮಾತಾಡ್ಬೇಕು ನೀನು.
ಇವಾಗ ಕೋಲಾಟದಲ್ಲಿ ಇರೋರು ಕೇಳ್ರೆ, ನಾವೇನ ತಪ್ಪು ಮಾಡಿದ್ರೆ ನಮ್ಗಾಗ್ಲಿ, ಇಲ್ಲಾಂದ್ರೆ ಅವ್ರಿಗೆ ಆಗ್ಲಿ. ಇವಾಗ ನಿನ್ನೆ ಮೊನ್ನೆ ಬಂದ್ಬಿಟ್ಟು ಇಷ್ಟೆಲ್ಲ ಮಾತಾಡ್ತಾ ಇದಾರೆ. ಇವ್ರು ನಂಬಿದ್ರ ಕಡೆ ಮಕ್ಕ
ನಿನ್ ಮಗಳನ್ನ ಮಾಡಿ ಎಳ್ದ್ಬಿಟ್ಟಿಲ್ಲ, ಸುಮ್ನೆ ಇರ್ತಿದ್ದ ನೀನು.
ಯಾರ ಮಕ್ಕಳು ಹೇಳ್ತಿಲ್ಲ, ಸಾಕ್ಷಿ ಇಲ್ಲ, ಪ್ರೂಫ್ ಇಲ್ಲ, ಸಾಕ್ಷಿ ಇಲ್ಲ, ಪ್ರೂಫ್ ಇಲ್ಲ.
ಮತ್ ಶಾಟ ಕೇಳಕ್ ಹೇಳಿದ್ರ ಅವ್ರ? ಆ ಕರ್ಕೊಂಬ ಗಂಡ ನನ್ ಮಗನ್ನ ಕರ್ಕೊಂಬರಕ್ ಹೋಗಿ ಏನ್ ರೌಡಿಸಂ ಮಾಡ್ತಾವ್ರೆ?
ಸುಮ್ ಸುಮ್ನೆ ರೌಡಿಸಮ್ ಮಾಡಕ್ ಬಂದಿದ್ದಾರೆ ಇಲ್ಲಿ, ನನ್ ಮೇಲೆ ಕೈ ಮಾಡಕ್ ಬಂದಿದ್ದಾರೆ ಇವರು, ನನ್ ಮೇಲೆ ಕೈ ಮಾಡಕ್ ಬಂದಿದ್ದಾರೆ ಇವ್ರು.
ನಿನ್ ಗಂಡ ಮಾಡಿ ಅದ್ ಗನಾಂಧಾರಿ ಕೆಲ್ಸನಾ?
ನೋಡಿಲ್ಲ ಏನನ್ನ ಹೇಳ್ತಾ ಹೇಳ್ದವ್ರ ಹೇಳ್ದವ್ರ ಮಾತ್ ಕೇಳ್ಬಿಟ್ಟು ಬಂದಿದ್ದಾರೆ ಮಾತಾಡ್ತಾರೆ.
ನಿನ್ ಗಂಡ ಮಾಡಿ ಅದ್ ಗನಾಂಧಾರಿ ಕೆಲ್ಸನಾ? ಏನ್ ಬಲೆ ಪತುರತೆ ಅಂತ ನಿನ್ ಮೀಡಿಯಾದಲ್ಲಿ ಮಕ ತೋರಿಸ್ತೀಯ?
ನಾನ್ ಗೊತ್ತಿಲ್ಲ ನಾನ್ ಗೊತ್ತಿ ನನ್ನ ಇಷ್ಟ.
ಕಟ್ಕೊಂಡ್ ಗಂಡ ನ್ಯಾಯವಾಗಿ ನೋಡ್ಕೊಳೆ, ಕಟ್ಕೊಂಡ್ ಗಂಡ ನ್ಯಾಯವಾಗಿ ನೋಡ್ಕೊಂಡ್ ನೀನ್ ಯಾರು ಅಂತ ಕೇಳ್ತೀನಿ. ನನಗ್ ಗೊತ್ತ, ನಿನಗ್ ಗೊತ್ತಾ ನಾನ್ ಯಾರಂತ?
ನೋಡಿ ಹೆಂಗ್ ಮಾತಾಡ್ ಬಂದಿದ್ದಾರೆ, ನೋಡಿ ಹೆಂಗ್ ಮಾತಾಡ್ತಾವ್ರೆ.
ಅಲ್ಲ, ನೀನ್ ಪತಿವ್ರತೆ, ನಿನ್ ಗಂಡ ಎಲ್ಲಾರ್ನ ಹೆಣ್ಮಕ್ಳು ನೀನ್ ಮಾತ್ರ ಪತಿವ್ರತೆ ಅಲ್ಲ, ನಿನ್ ಗಂಡ ನೀನ್ ಮಾತ್ರ ಪತಿವ್ರತೆ, ನೀನೇ ಪೊಗಳ್ತಿದೀಯಲ್ಲ ಈಗ, ಅಲ್ಲ ನೀನೇ ಪೊಗಳ್ತಿದೀಯಲ್ಲ ಈಗ.
ನಾನ್ ಹೇಳ್ತಾ ನಾನ್ ಹೇಳ್ತಾ ನೋಡಿ ಅವ್ರಿಬ್ರು ಅವಾಗಿಂದ ನೋಡ್ತಾ ಇದ್ದೀನಿ, ಅವಾಗಿಂದ ನೋಡ್ತಾ ಇದ್ದೀನಿ.
ಅಲ್ಲ, ಇವಾಗ ಗೊತ್ತಿಲ್ಲ ನಿನ್ಗೆ. ಅಲ್ಲ, ಒಂದ್ ಹೆಣ್ಮಕ್ಳು ಕರ್ಕೊಂಡು ಹೋಗಕ್ ಗೊತ್ತಿಲ್ಲ ನಿನ್ಗೆ. ನ್ಯಾಯವಾಗಿ ಇಟ್ಕೋಬೇಕು ಗಂಡನ್ನ ಅಂತ.
మీరంతా వచ్చినారు కదా,
మేము మేము దాని దీనికి రాలే,
ಬಿಟ್ಬಿಟ್ಟು ಅವಳನ್ನೇ
ఆయన వెనక్కి వచ్చిన దానికి ఇవిడు ఇదంతాను. మీరు కోలాట నడిపించాలి కదా, కోలాట ఇసులే ఇవిడు, కోలాట ఇసులే ఇవిడు.
ನನ್ನೇ ಯಾರಂತ ಕೇಳ್ತೀಯ? ನನ್ ನನ್ನ ಯಾರಂತ ಕೇಳ್ತೀಯ?
ಅಲ್ವಾ?
ಹೋಗಲ್ಲ ಹೇಳ, ನನ್ ಗಂಡ ಇನ್ನೊಬ್ರ ಹತ್ರ ಮಲ್ಕೊಂಡ್ ಬಂದೈತೆ ಅಂತ ನಾಚಿಕೆ ಆಗಲ್ಲ ನಿನ್ ಜನ್ಮಕ್ಕೆ?
ಒಳಗಡೆ ಇದ್ರು, ಒಳಗಡೆ ಇದ್ರು, ಹೊರಗಡೆ ತಂದ್ರು.
ನೀನ್ ನಿನ್ ಕೈಯಾಗ ಇಟ್ಕೊಳ ಗಂಡನ್ನ, ನೀನ್ ನಿನ್ ಕೈಯಾಗ ಇಟ್ಕೊ ಗಂಡನ್ನ.
ಏನ್ ಕತೆ ಮಾತಾಡ್ತೀಯ? ಬರೇ ಬರ ಅಂಬಿಕಾ.
ಅವ್ರ ಶಾಟ ಕೇಳಕ್ ಹೋಗಿದ್ದ ಕೈ ಎಳ್ಯಕ್ಕೆ, ಕೈ ಎಳ್ಯಕ್ಕೆ, ಕೈ ಎಳ್ಯಕ್ಕೆ ಹೋಗಿ ಇಟ್ಕೊಳ್ಳಿ ಅವ್ನ.
ನಿನ್ ಚಾಟ
ಕೋಜ ನನ್ ಮಗ, ನ್ಯಾಯವಾಗಿ ಇಟ್ಕೊ ಫಸ್ಟ್ ನೀನು. ಅಲ್ಲ, ಹೋಗಿ ನಿನ್ ಗಂಡ ಕೋಜ, ನಿನ್ ಗಂಡ ಡಬ್ಬ.
ನಿನ್ ಗಂಡನ್ ನೀನು
ಅವಳ ಅಪ್ಪನ ಕೈ ಹಿಡ್ದಿ ಹತ್ತು ಜನ ಹೆಣ್ಮಕ್ಳು ಅವಳ ಅಪ್ಪನಿಗೆ ಬೇಕಾ?
ಏ ಯಾರೇ ಮಾತಾಡ್ತಾರ? ಸುಮ್ಮನೆ ಮಾತಾಡ್ತಾರದ?
ಅರೆ ಏನ್ ಸುಮ್ನೆ ಮಾಡೋದೆಲ್ಲ ಮಾಡ್ಬಿಟ್ಟು ಟೆಂಕನೆಲ್ಲ ತೆಗ್ದ್ಬಿಟ್ಟು ಸುಮ್ನೆ ಮಾತಾಡ್ತಾರಂತೆ. ಅಲ್ಲ, ಸುಮ್ನೆ
ಹೋಗಿ ಅಮ್ಮ, ಹೋಗಿ.
ಮಾತಾಡಕ್ ಬಾಯಿಲ್ಲ, ಒಂದ್ ಮಗ ಇಲ್ವಲ್ಲ. ತಪ್ಪು ಮಾಡೋ ಚಪ್ಪ ನನ್ ಮಗ. ಅಲ್ಲ, ಚಪ್ಪ ನನ್ ಮಗ ತಪ್ಪು ಮಾಡಿರೋ ಅಲ್ವಾ?
ಏನ್ ಮಾತಾಡ್ಲಿ ಬಿಡು, ವಿಡಿಯೋ ಮಾಡ್ಲಿ ಮಾಡ್ಲಿ ಬಿಡ. ಏ ನಿನ್ನ ಹೊಡಿಯಾಕ್ ನಿನ್ ಗಂಡ ಆಯ್ತಾ? ನ್ಯಾಯವಾಗಿ ಸಂಸಾರ ಮಾಡಿ ಮಕ್ಕಳನ್ನ ಎತ್ತಿದೀವಿ, ಅದಕ್ಕೆ ಸುಮ್ನೆ ಇತ್ತವನೆ.
ಲೇ ಏನಾಯ್ತು?
ಮಾತಾಡಕ್ ಹೇಳವ್ನ, ಅವಳ ಮಾತಾಡಕ್ ಹೇಳವ್ನ.
ಲೇ ಜಾಸ್ತಿ ಮಾತಾಡ್ತಾ ಇದ್ಯಾ?
ನೀನೆಲ್ಲ ಬಿಟ್ಕೊಂಡ್ ಬರೋದಿಲ್ಲಿ.
ಜಾಸ್ತಿ ಮಾತಾಡ್ತಾ ಇದ್ಯಾ?
ಅಲ್ಲ, ನೀನ್ ಬಿಟ್ಕೊಂಡ್ ಬರೋದಲ್ಲ ಇಲ್ಲಿ.
ಜಾ ಜಾಸ್ತಿ ಮಾತ್ ಏನು?
ಏಯ್, ನೀನ್ ಬಿಟ್ಬಿಟ್ಟು ನಿನ್ ಗಂಡನ್ ಕಳ್ಸು, ನಿನ್ ಗಂಡನ್ ಕಳ್ಸು ಫಸ್ಟ್, ನಿನ್ ಗಂಡನ್ ಕಳ್ಸು, ಆಮೇಲೆ ಮಾತಾಡೋಣ.
ಸರಿ, ಈಗ ನಿನ್ ನಿನ್ ಗಂಡನು ಇಲ್ಲಿ ಕೇಳದೆ ಇರು ಒಂದ್ ನಿಮಿಷ. ನಿನ್ ಗಂಡನ ಹಿಂಗ್ ಮಾಡ್ಬೋದಾ? ನಿನ್ ಗಂಡ ಕೈ ಮಾಡ್ಬೋದು, ನಾನು ತಮ್ಮ ಹೆಂಡತಿನ ಅವ್ರ ಕೈ ಹಿಡಿದು ಎಳಿಬೋದಾ?
ಸೈಡಾಗಿ ಇಕ್ಬಿಟ್ಟು ಹೆಂಗ್ಸಲ್ಲ ಬರೋದು.
ಎಳಿಬೋದಾ? ಅಷ್ಟೇ ಇರು ಒಂದ್ ನಿಮಿಷ. ಎಳಿಬೋದಾ? ಮಾಡ್ಬೋದಾ? ನೀನು ಮಾತಾಡ್ತಾ ಇದೀಯಲ್ಲ,
ಯಾಕ ಅವ್ನ ಹೆಂಡತಿ ಮುದ್ಕೆ ಆಗೋಳು, ಇನ್ನೊಬ್ಬಳ ಹೆಂಗ್ ಬಾರ್ಲಾಕ್ಬಿಡೋಣ ಅಂತ ಕೋಜ ನನ್ ಮಗನ್ ಬಂದಿದ್ ಕೈ ಎಳೆಯಕ್ಕೆ.
ಮಾಡಿದ್ರು
ನ್ಯಾಯವಾಗಿ ಹೆಣ್ಮಕ್ಳ ಜೊತೆ ಬುದ್ಧಿ ಇದ್ದಿ ಕಲ್ತ್ಕೊಂಡ್ ಬೆಳಿತೀರ ನನ್ ಮಗ.
ಗೊತ್ತಾ? ಗೊತ್ತಾಗಲ್ವಾ? ಅಲ್ಲ,
ಸುಳ್ ಸುಳ್ಳಾಗಿ ಹೇಳ್ಬಿಡ್ತಾರೆ. ನಿನ್ ಮಗಳ ಕೈ ಹಿಡ್ದು ಹೇಳ್ಬಿಟ್ರೆ ಸುಳ್ ಸುಳ್ಳಾಗಿ ಹೇಳ್ಬಿಡ್ತಾರೆ ಅಲ್ವಾ? ಸುಮ್ ಸುಮ್ನೆ ಬಂದ್ಬಿಟ್ಟು ನನ್ನ ಅಕ್ಕಪಕ್ಕ ಕೈ ಹಿಡ್ಕೊಂಡು ಎಳಿತಾರಲ್ಲ, ತಪ್ಪು ಮಾಡಿರೋದಕ್ಕೆ ಮುಚ್ಕೊಂಡಿಕ್ಕಿರೋದು ಅವನ. ಇವ್ರ ಅಮ್ಮನ ಮನೆಯಿಂದ ಸಂಪರ್ಕ ತಂದು ಕೊಟ್ಬಿಟ್ಟಿದ್ದೆ, ಹತ್ತು ಲಕ್ಷ ಕೊಡ್ತಾರ ಹೋಗಿ ಇಸ್ಕೋ. ಅದೇ ಗುಂಪಲ್ಲಿ ಇನ್ನೊಂದ್ ಎರಡು ಹೆಣ್ಮಕ್ಳು ಕೈ ಹೇಳಿ.
ಈ ಒಂದು ಸಂದರ್ಭದಲ್ಲಿ ನರೇಂದ್ರ ರೆಡ್ಡಿ ತಾನು ಸಿದ್ಧಪಡಿಸಿಕೊಂಡು ಬಂದಿದ್ದಂತಹ ಆ ಒಂದು ಹಾಳೆಯಲ್ಲಿ ಅದೇನೋ ಲೆಕ್ಕ ಆತನಿಗಷ್ಟೇ ಅರ್ಥವಾಗ್ಬೇಕು. ನರೇಂದ್ರ ರೆಡ್ಡಿ ಅದನ್ನ ಪ್ರದರ್ಶಿಸಿ, ನಾನು ಯಾವುದೇ ತಪ್ಪು ಮಾಡ್ಲಿಲ್ಲ, ನನ್ನ ಮೇಲೆ ಗೂಬೆ ಕೂರಿಸಲಾಗ್ತಾ ಇದೆ, ಎಲ್ಲ ರೀತಿಯಾದಂತಹ ಲೆಕ್ಕಗಳು ಇದೆ ಅಂತೇಳಿ ತನ್ನನ್ನ ತಾನು ಸಾಚ ಅಂತೇಳಿ ರೂಪಿಸಿಕೊಳ್ಳಲು ಇದನ್ನ ಪ್ರದರ್ಶಿಸಿದ್ದು ಹೀಗೆ.
ಸಂಘದಲ್ಲಿ ಸುಮಾರು ಮುನ್ನೂರು ಜನ ಇದ್ದಾರೆ ಸಂಘದ ಮೆಂಬರ್ಸು. ಅದರಲ್ಲಿ ಸುಮಾರು ಒಂದು ನೂರ ನೂರ ಐವತ್ತು ಜನ ತೆಗೆದಿದ್ದೀವಿ. ಯಾಕೆ ತೆಗೆದಿದ್ದೀವಿ ಅಂತ ಹೇಳ್ತೀನಿ. ಮೊದಲು ನಿಮ್ಮ ಪ್ರಶ್ನೆಗೆ ನಾನು ಉತ್ತರ ಕೊಡ್ತೀನಿ. ನನ್ನ ಹೆಸರು ಜೈ ಶ್ರೀರಾಮ್ ಕೋಲಾಟ ಸಂಘದ ಅಧ್ಯಕ್ಷನು ನಾನು. ನನ್ನ ಹೆಸರು ನರೇಂದ್ರ ಅಂತ. ನನ್ನ ಊರು ಲಕ್ಷ್ಮೀಸಾಗರ. ಇವರು ರೂಪಾರಾಧ್ಯ ಸಂಘದ ಕಾರ್ಯದರ್ಶಿ. ನಾವು ಸಂಘ ಮಾಡಿದ್ದೀವಿ. ಇದರಲ್ಲಿ ಏನಾದರೂ ಒಂದು ರೂಪಾಯಿ ಅದು ಬೇ ನಾನು ತಿಂತಾ ಇದ್ದರೆ ಇಲ್ಲಿದ್ದಾರೆ ಮಾತೆಯರೆಲ್ಲ ಕೇಳಿ, ಅವ್ರನ್ನ ಕೇಳಿ ಏನಿದೆಯೋ ನಮ್ಮ ಸಂಘದಲ್ಲಿ ಎಲ್ಲ ಮಾತೆಯರಿಗೂ ಅಲ್ಲಿ ಹೋಗಿ ಹಾಡ್ತಾ ಇದ್ದು ಪ್ರೋಗ್ರಾಮ್ಸ್ ಹಣನ ಅವ್ರಿಗೆ ಕೊಟ್ಟಿದ್ದೀನಿ. ಯಾಕೆ ಅವ್ರಿಗೆ ಯಾಕೆ ನೀವು ಇಂಟ್ರೆಸ್ಟ್ ತಗೊಂಡು ಕೊಡ್ತಾ ಇಲ್ಲ ಅಂತ ಕೇಳ್ಬೋದು. ಈಗ ಸುಮ್ಮನೆ ಕೊಟ್ಟರೆ ಕೊಡ್ತಾರ ದುಡ್ಡು? ಸುಮ್ಮನೆ ಕೊಡ್ತೀವಿ.
ಇಲ್ಲ, ಏನಂದ್ರೆ ಆರೋಪ ಏನಂದ್ರೆ ಸಾಕಷ್ಟು ಹಣ ಕೊಟ್ಟಿದ್ದಾರೆ, ಅದನ್ನ ಕೇವಲ ನೀವು ಒಬ್ಬರೇ ತಗೊಂಡಿದ್ದೀರಾ, ನಮ್ಗೆ ಯಾವ್ದು ಕೊಟ್ಟಿಲ್ಲ ಅಂತ ಒಂದು ಆರೋಪ ಮಾಡಿರೋದು.
ಹ್ಞೂ ಹೌದು ಅಲ್ವಾ? ಒಂದು ಲಕ್ಷ ಆಯ್ತಾ? ಯಾರಾದರೂ ಮೊಬೈಲು ಎತ್ಕೊಂಡು ಕೌಂಟ್ ಮಾಡ್ಕೊಳ್ಳಿ, ಎಷ್ಟು ಲಕ್ಷ ಯಾರ್ಯಾರು ಕೊಟ್ಟಿದ್ದಾರೆ ಅಂತ ಕೌಂಟ್ ಮಾಡ್ಕೊಳ್ಳಿ, ಆಯಿತಾ? ಇರಿ ಸರ್, ಇರಿ.
ಅಲ್ಲ, ಸಂಘದ ಅಮೌಂಟ್ ಅನ್ನ ಇಂಟ್ರೆಸ್ಟ್ ಯಾಕೆ ಬಿಡ್ತಾರೆ, ಹಾಗೆ ಕೊಡ್ಬೋದಲ್ಲ ಅಂತ ಒಂದು.
ಹೌದು ಹೌದು, ಆ ಪ್ರಶ್ನೆ ಬರಲಿ. ಅದನ್ನ ಯಾಕೆ ಅಂತ ಹೇಳ್ತೀನಿ ನೋಡಿ. ಪ್ರತಿಯೊಂದು ಪ್ರತಿಯೊಬ್ಬರಿಗೂ ಹಣವನ್ನು ಕೊಟ್ಟಿದ್ದೇವೆ. ಸುಮಾರು ನಲವತ್ತೈದರಿಂದ ಐವತ್ತು ಜನರು ಹಣವನ್ನು ತೆಗೆದುಕೊಂಡಿದ್ದಾರೆ. ಅವ್ರಿಗೆ ಫ್ರೀಯಾಗಿ ಬಿಡ್ಬೋದು ಅಂತ ನೀವು ಹೇಳ್ತಾ ಇದ್ದೀರಾ.
ಅವ್ರು ಅವ್ರು ಹೇಳ್ತಿರೋ ಪ್ರಶ್ನೆ ಏನು ಅಂತಂದ್ರೆ, ಸಂಘ ರಿಜಿಸ್ಟ್ರೇಷನ್ ಆಗಿಲ್ಲ.
ಹಾಂ, ಹೌದು
ಸೊ ಆಗ್ದಿರಾನೆ ಎರಡು percent R B I rules ಪ್ರಕಾರ ಹೆಂಗ್ ಬಡ್ಡಿ ಕೊಡ್ತಿದ್ದೀರಾ ಅಂತ ಕೇಳ್ತಿದ್ದಾರೆ.
ಅಲ್ವಾ? ಅಲ್ಲ, ಕರೆಕ್ಟ್ ಕರೆಕ್ಟು.
ಅದಕ್ಕೆ.
ಸಂಘ ರಿಜಿಸ್ಟ್ರೇಷನ್ನು ಎಸ್ಪೆಷಲಿ ಮೊದಲನೇ ಬಾರಿ ಸಂಘ ಯಾಕೆ ರಿಜಿಸ್ಟ್ರೇಷನ್ ಆಗಿಲ್ಲ ಅಂದರೆ, ನನ್ನ ಮೇಲೆ ಆರೋಪ ಮಾಡಿದಂತಹ ಸುದರ್ಶನ್ ಎಮ್ ಎಸ್ ಅನ್ನೋನು ನಮ್ಮ ಸಂಘದಲ್ಲೇ ಮೆಂಬರಾಗಿ ಸದಸ್ಯತ್ವವಾಗಿ ಇದ್ದುಕೊಂಡು ಅವನು ಆತನು ನಾನು ಹ್ಯೂಮನ್ ರೈಟ್ಸಲ್ಲಿದ್ದೀನಿ, ನಿಮಗೇನೂ ಪ್ರಾಬ್ಲಮ್ ಬರಲ್ಲ, ಸಂಘ ರಿಜಿಸ್ಟ್ರೇಷನ್ ಬೇಕಾಗಿಲ್ಲ, ಏನಾದರೂ ಸಣ್ಣ ಪುಟ್ಟ ಏನೋ ಒಂದು ನಾವು ಒಂದು ಪ್ರವಾಸ ಹೋಗ್ತೀವೋ ಇಲ್ಲ ಹೆಣ್ಮಕ್ಳಿಗೆ ಏನಾದರೂ ಕೊಡ್ತೀವೋ ಅದಕ್ಕೆಲ್ಲ ಬಿಲ್ಗಳು ರೆಡಿ ಮಾಡಬೇಕು, ಅದೆಲ್ಲ ಸುಮ್ಮನೆ ರಿಸ್ಕ್ ಆಗುತ್ತೆ ಅಂತ ಅಡ್ಡಾಕದ. ಅದಕ್ಕೆ ನಾವು ಇಲ್ಲಿ chartered accountant office Amaresh associates ಅಂತ ಅವ್ರ ಹತ್ರ ಸಲಹೆ ಕೇಳೋಕೆ ಹೋಗಿದ್ವಿ. ಅವರು ಹೌದು ನೀವು ಮಾಡಿಸ್ಲೇಬೇಕು ಅಂತ ಕೇಳಿದಾಗ ಇದೇ ಸುದರ್ಶನ್ ಅನ್ನೋರು ಬಂದ್ಬಿಟ್ಟು ಆ ಥರ ಮಾಡಬಾರ್ದು, ಏನೂ ತೊಂದರೆ ಆಗಲ್ಲ, ನಾನು ಹ್ಯೂಮನ್ ರೈಟ್ಸಲ್ಲಿದ್ದೀನಿ, ಏನೇ ಆಗಲಿ ನಾನು ಫೇಸ್ ಮಾಡ್ತೀನಿ ಅಂತ ಅಡ್ಡಾಕ್ದ. ಅಡ್ಡಾಕಿ ಇವಾಗ ನನ್ನ ಮೇಲೇ ಕಂಪ್ಲೇಂಟ್ ಕೊಟ್ಟಿದ್ದಾನೆ. ಇದು ಪ್ಲಸ್ ಒನ್ನು. ಎರಡನೇದು, ನಾನು ಯಾಕೆ ಟೂ ಪರ್ಸೆಂಟ್ ಇಂಟ್ರೆಸ್ಟ್ ಕೊಡ್ತೀನಿ ಅಂತ ಹೇಳ್ತಾ ಇದ್ದೀನಿ. ನಿಜ, ಅದು R B I guidelines ಪ್ರಕಾರ ನೀವು ಹೇಳೋ ಪ್ರಕಾರ ರಾಂಗೆ, ಇಲ್ಲ ಅಂತ ಹೇಳ್ತಾ ಇಲ್ಲ. ಆದರೆ ನನ್ನ ಉದ್ದೇಶ ಅಯೋಧ್ಯೆಗೆ ಉಚಿತವಾಗಿ ಕರ್ಕೊಂಡು ಹೋಗಬೇಕು ಅಂತ ನನ್ನ ಉದ್ದೇಶ. ಅದಕ್ಕೆ ಅದಕ್ಕೆ ನನ್ನ ಹತ್ರ ಸಾಕ್ಷಿ ಇದೆ. ಏನು ಅಂದರೆ, ಈ ಹಿಂದೆ ಒಂದು ತಿಂಗಳ ಹಿಂದೆ ನಾನು ನನ್ನ ಸ್ವಂತ ಖರ್ಚಿನಲ್ಲಿ ನಾನು ಅಯೋಧ್ಯೆಗೆ ಹೋಗಿದ್ದೆ. ಅಲ್ಲಿ ಒಂದು ಮೆಸೇಜ್ ಹಾಕಿದ್ದೀನಿ ನಮ್ಮ ತಂಡದವ್ರಿಗೆ. ಯಾ ಒಂದೇ ಒಂದು ಹಾಂ, ಮೆಸೇಜ್ ಹಾಕಿದ್ದೆ ನಾನು. ಅಲ್ಲೇ ನೋಡ್ಬಿಟ್ಟು, ನೋಡಿ ಅಮ್ಮ, ಇಲ್ಲಿ ಸುಮಾರು ಜನ ತುಂಬ ಜನ ಭಕ್ತಾದಿಗಳು ಬರ್ತಾ ಇದ್ದಾರೆ, ನಿಮ್ಮನ್ನೆಲ್ಲ ಕರ್ಕೊಂಡು ಕರ್ಕೊಂಡು ಹೋಗೋದಕ್ಕೆ ಆಗೋದಿಲ್ಲ. ಯಾಕೆ ಅಂದರೆ ನಮಗೆ ಅಲ್ಲಿ ನಮ್ಮ ಉದ್ದೇಶ ಅಯೋಧ್ಯೆಯಲ್ಲಿ ಉಚಿತವಾಗಿ ಎಲ್ಲರನ್ನು ಕರ್ಕೊಂಡೋಗಿ ಅಯೋಧ್ಯೆಯಲ್ಲಿ ಕೋಲಾಟ ಆಡಿಸ್ಬೇಕು ಅಂತ ಉದ್ದೇಶ. ಆ ಉದ್ದೇಶಕ್ಕೇನೆ ಅದು ನೋಡ್ಕಮ್ಮ, ಆ ಉದ್ದೇಶಕ್ಕೇ ನಾನು ಈ ಈ ಟೂ ಪರ್ಸೆಂಟ್ ಇಂಟ್ರೆಸ್ಟ್ ಥರ ಮಾಡಿ ಅವ್ರ ಹಣನ ಅವ್ರಿಗೆ ರೊಟೇಷನ್ ಮಾಡಿ ಅವ್ರಿಗೆ ಕಷ್ಟಕ್ಕೆ ಕೊಟ್ಟಿದ್ದೇನೆ. ಹೆಣ್ಮಕ್ಳು ಕರ್ಕೊಂಡು ಹೋಗ್ಬೇಕಂದ್ರೆ ಗಂಡು ಮಕ್ಳು ಬೇಕಲ್ಲ, ಅವ್ರಿಗೆ ಹೇಳ್ತಾ ಇದ್ವಿ, ನೋಡಪ್ಪ ಅವರೆಲ್ಲ ಐದು ಜನ ಬರ್ತಾರೆ, ಇವರೆಲ್ಲ ಹತ್ತು ಜನ ಬರ್ತಾರೆ, ಕರ್ಕೊಂಡು ಬನ್ನಿ ಅಂತ ಹೇಳ್ತಾ ಇದ್ವಿ. ಅದಕ್ಕೆ ಅದನ್ನ ಮೆಂಬರ್ ಮಾಡ್ಕೊಂಡ್ವಿ.
ಅಂದ್ರೆ ನಿಮ್ಮ ವೈಯಕ್ತಿಕವಾಗಿ ಹೇಳ್ತಿದ್ದೀರ ಅಂದಂಗಾಯ್ತು.
ಅವರು ನನ್ನ ನನ್ನ ಬೆಳವಣಿಗೆ, ನಾನು ಸಂಘನ ಬೆಳೆಸಿದ್ದು ಇಷ್ಟು ದೊಡ್ಡದು ಮಾಡಿದ್ನಲ್ಲ, ನಾನು ಆನೇಕಲ್ ತಾಲೂಕಲ್ಲಿ ನಂಬರ್ ಒನ್ ಮಾಸ್ಟರ್ ಆಗಿಬಿಡ್ತೀನಿ ಅಂತ ನನ್ನ ಬೆಳ ಬೆಳವಣಿಗೆಯನ್ನು, ನನ್ನ ಏಳಿಗೆಯನ್ನು ಸಹಿಸೋದಕ್ಕಾಗದೆ ಮಾಡಿರೋ ಒಂದು ಕುತಂತ್ರ ಇದು. ಇದು ಕುತಂತ್ರ. ಆಮೇಲೆ ಇವ್ರನ್ನ ಸಂಘದಿಂದ ಯಾಕೆ ತೆಗ್ದಾಕ್ತೀರಾ ಯಾಕೆ ತೆಗ್ದಾಕ್ತೀರಾ ಅಂತ ಕೇಳ್ತಾ ಇದ್ದೀರಲ್ಲ, ಯಾಕೆ ತೆಗ್ದಾಕಿದ್ದೀವಿ ಅಂದರೆ ಅವ್ರು ಮತ್ತೆ ನನಗೆ ಕಾಲ್ ಮಾಡ್ತಾರೆ. ನಾನು ನಾನು ಸಂಘದಿಂದ ಅವ್ರನ್ನ ತೆಗ್ದಿದ್ದೀನಿ ಅಂದರೆ, ಸರ್ ನಮ್ಮನ್ನು ಯಾಕೆ ಸರ್ ಸಂಘದಿಂದ ತೆಗ್ದಿದ್ದೀರಾ ಅಂತ ಕೇಳ್ತಾರೆ. ಆವಾಗ ಅಮ್ಮ ನೀನು ಒಂದು ವರ್ಷದಿಂದ ಬಂದಿಲ್ಲ, ಅದಕ್ಕೆ ತೆಗ್ದಿದ್ದೀನಿ, ನೆಕ್ಸ್ಟ್ ಪ್ರೋಗ್ರಾಮ್ಗೆ ಮೆಸೇಜ್ ಮಾಡ್ತೀನಿ, ಬಂದುಬಿಡು ಆಡು.
ಅಂದ್ರೆ ಯಾರ್ಯಾರು ಕಾರ್ಯಕ್ರಮಕ್ಕೆ ಬಂದಿಲ್ಲ ಅವಂತವ್ರನ್ನ ತೆಗ್ದಿದ್ದೀರಾ ನೀವು,
ಅವ್ರನ್ನ ಮಾತ್ರ ಸರ್.
ಹೌದು, ಬಂದಿರೋರೆಲ್ಲ ಇಲ್ಲೇ ಇದ್ದಾರೆ.
ಬಂದಿರೋರು ಮಾಡ್ಕೊಂಡಿದ್ದೀರಾ.
ಸರ್, ಮುಖ್ಯವಾಗಿ ಈ ಸಂಘ ರಿಜಿಸ್ಟರ್ ಆಗಿದೆ,
ಇನ್ನೂ ಇದ್ದಾರೆ.
ಹ್ಞೂ
ನೀವು ವಜಾ ಮಾಡೋದಾಗ್ಲಿ, ಸೇರ್ಸ್ಕೊಳಕ್ಕಾಗ್ಲಿ, ಸದಸ್ಯತ್ವ ಕೊಡಕ್ಕಾಗ್ಲಿ ಹೆಂಗ್ ಹಕ್ಕು ಬಂತು ನಿಮ್ಗೆ?
ನಾವು ನಮ್ಮ ಸಂಘದಲ್ಲಿ ಎಲ್ಲರೂ ಸರ್ವಾನುಮತದಿಂದ ನಾವು ಇದನ್ನು ಚರ್ಚೆ ಮಾಡಿದ್ದೀವಿ, ಸರ್ವಾನುಮತದಿಂದ.
ರಿಜಿಸ್ಟರ್ ಆಗಿಲ್ಲ, ಅದು ಯಾವ ರೀತಿ ಹಕ್ಕು ಬಂತು?
ಇಲ್ಲದೆಲ್ಲ ಸಲ್ಲ ಸಲ್ಲದ ಆರೋಪಗಳು ಹೆಣ್ಮಕ್ಳ ಮೇಲೆ ಹಾಕಿ ಮನೆಗಳಲ್ಲಿ ಏನಂತ ಹೊರಗಡೆ ಕಳಿಸ್ತಾರೆ. ಏನಕ್ಕೆ ಹೊರಗಡೆ ಕಳಿಸ್ತಾರೆ ಅಂದ್ರೆ ಅಲ್ಲೇನೋ ಒಂದು ಒಂದು ಜನಪದ ಕಲೆ ಇದೆ, ಮನೇಲೆಲ್ಲ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಏನು ಹೇಳಿದ್ರು, ಎಲ್ಲ ಹೆಣ್ಮಕ್ಳು ಹೊರಗಡೆ ಬನ್ನಿ, ಹೊರಗಡೆ ಬಂದಾಗಲೇ ಸಮಾಜ ಬೆಳೆಸೋದಕ್ಕಾಗುತ್ತೆ ಅಂತ ಹೇಳಿರೋಂಥ ಸಂವಿಧಾನದ ಅಡಿ ಬದುಕ್ತಾರಂಥ ಜನಗಳನ್ನ ಇವು ನಮ್ಮ ನರೇಂದ್ರ ಮಾಸ್ಟರ್ ಅವ್ರು ನಮ್ಗೇನು ಗೊತ್ತಿಲ್ಲದೆ ಅಂತ ಜನಗಳ ಕರ್ಕೊಂಬಂದು ಒಂದು ನೃತ್ಯ ಕಾರ್ಯಕ್ರಮನ ಎಲ್ಲ ಕಡೆ ಹಳ್ಳಿ ಹಳ್ಳಿಗಳು ಪ್ರಚಾರ ಮಾಡಿ ಜಿಲ್ಲೆ ಜಿಲ್ಲೆಗಳಿಗೂ ಹೋಗ್ತಾ ಇದೆ. ನಮ್ಮ karnataka ನೆಲ್ಲ ತಮಿಳ್ನಾಡುನೂ ಆಡಿದ್ದಾರೆ, ತಮಿಳ್ನಾಡಲ್ಲೂ ಇಷ್ಟಪಡ್ತಾ ಇದ್ದಾರೆ. ಅಂತ ಇಷ್ಟಪಟ್ಟಿರೋಂಥ ಒಂದು ಸ ಒಂದು ಸಂಸ್ಥೆನ ಇವ್ರು ಇಷ್ಟು ಮಾತ್ರ ಹೀಳ್ಗಳಿತಾರೆ ಅಂತ ಹೇಳಿದ್ರೆ ಇವ್ರದ್ದು ಇವ್ರ ದುಡ್ಡನ್ನ ಅದನ್ನ ಕಟ್ಟಬೇಕು. ಅದು ಕಟ್ಟಲಿಲ್ಲ ಅಂದ್ರೆ ನಾವು ವಸೂಲಿ ಮಾಡೋಂಥ ಶಕ್ತಿ ನಮಗಿದೆ. ಯಾಕಂದ್ರೆ ಇದು ಯಾರ ಮನೆ ದುಡ್ಡಲ್ಲ, ಇದು ನಮ್ಮನೆ ದುಡ್ಡು. ನಮ್ಮನೆ ದುಡ್ಡು ನೀನು ತೊಗೊಂಡು ತಿಂದ್ಬಿಟ್ಟು ನಾನು ಕಟ್ಟಲ್ಲ ಅಂತ ಹೇಳಿ ಸರಿ. ಆಮೇಲೆ ಹೆಣ್ಮಕ್ಳ ಮೇಲೆ ಹೇಳಿದ್ರು ನರೇಂದ್ರ ಮಾಸ್ಟರ್ ಅವರು ಸರಿ ಇಲ್ಲ ಹಾಗೆ ಹೀಗೆ ಅಂತ ಹೇಳಿದ್ರು. ಅದು ಹೆಣ್ಮಕ್ಳನ್ನ ಚೀಟ್ ಮಾಡಿ ಹೆಣ್ಮಕ್ಳು ಕೈ ಹಿಡ್ದು ಹೇಳ್ದಂತ ಅದೇ ಅವ್ರ ಎಂ ಎಸ್ ಸುದರ್ಶನ್ ಅವರು.
ಎಂ ಎಸ್ ಸುದರ್ಶನ್
ಅವ್ರು ನಮ್ಮ ಮುಂದೆಗಡೆ ಬಂದ್ರೆ ನಾವೇ ಅವ್ನ ಹೊಡಿತೀವಿ, ಚಪ್ಪಲಿಯಲ್ಲಿ ಹೊಡಿತೀವಿ ಅವನ್ನ. ಮಾನವ ಹಕ್ಕು ಆಯೋಗಗಳಲ್ಲಿ ಪ್ರೆಸಿಡೆಂಟ್ ಆಗಿದ್ದೀನಿ, ಅದಾಗಿದ್ದೀನಿ, ಮಾನವ ಹಕ್ಕು ಆಯೋಗಗಳಲ್ಲಿ ಹೇಳಿದ್ದಾರೆ ಹೆಣ್ಮಕ್ಳನ್ನೆಲ್ಲ ಕೈ ಹಿಡೀರಿ ಅಂತೇಳಿ. ಆ ಕೈ ಹಿಡಿದ ಸಮ ಒಂದು ಟೈಮ್ಗಳಲ್ಲಿ ಮನೆಗಳಲ್ಲಿ ಗೊತ್ತಾಗಿದೆ. ಗೊತ್ತಾದಾಗ ಹೋಗಿ ಗಲಾಟೆ ಮಾಡಿದ್ದಾರೆ, ಆ ಹೆಣ್ಮಕ್ಳು ಒಂದಿಟ್ಟು ಹೊಡೆದಿದ್ದಾರೆ. ಹೊಡೆದು ಆಯ್ತು ನಾನು ಏನು ಮಾಡಿಲ್ಲ, ಆಯ್ತು ನಾನು ತಪ್ಪಾಯ್ತು ಅಂತ ಅವ್ರ ಹೆಂಡತಿ ಮಕ್ಕಳೆಲ್ಲ ಬಂದು ಕಾಲು ಎಲ್ಲ ಏನು ಹಿಡ್ಕೊಂಡೇನೋ ಆಗಿದೆ. ಅದಾದ್ಮೇಲೆ ಮತ್ತೆ ಹೋಗಿ ಎಸ್ ಪಿ ಆಫೀಸಲ್ಲಿ ಕಂಪ್ಲೇಂಟ್ ಕೊಡೋಂಥದ್ದು ಏನಿದೆ? ಎಮ್ ಎಲ್ ಸಿ ಮಾಡಿದೆ, ಯಪ್ಪನ ಕತ್ತು ಮುರಿದೋಗಿದ್ಯಾ, ಕೈ ಮುರಿದೋಗಿದ್ಯಾ, ಕಾಲು ಮುರಿದೋಗಿದ್ಯಾ, ಯಾರು ಹೊಡೆದಿದ್ದಾರೆ ಅವ್ರಿಗೆ?
ಹಣ ಕೊಟ್ಟು ಸರ್ಟಿಫಿಕೇಟ್ ತಗೊಂಡಿರೋದು.
ಇಲ್ಲದೆ ಇಲ್ಲದೆ ಇಲ್ ಇಲ್ಲದೆ ಇರೋಂಥ ಆರೋಪಗಳನ್ನೆಲ್ಲ ಹೆಣ್ಮಕ್ಳ ಮೇಲೆ ಹಾಕಿದ್ರೆ ಅವನ್ನ ಇಲ್ಲಿಂದ ಒಡೆದು ಓಡಿಸ್ಬೇಕಾಗುತ್ತಂತ ಎಚ್ಚರಿಕೆ ಮಾತನ್ನ ಸುದರ್ಶನ್ ಅವ್ರು ಕೊಡ್ತಾ ಇದ್ವಿ. ಸುದರ್ಶನ್ ಅವ್ರು, ನೀವು ಮಾಡಿದ ತಪ್ಪನ್ನ ಹೆಣ್ಮಕ್ಳನ್ನ ಚೆನ್ನಾಗಿರೋ ಹೆಣ್ಮಕ್ಳನ್ನೆಲ್ಲ ಹೊರಗಡೆ ಏನಾದ್ರು ಕರ್ಕೊಂಡು ನೀನೇನೋ ಮಾಡಿದೆ ಅಂದ್ರೆ ನಮ್ಮ ಕ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಸಂಘಟನೆ ಏನಿದೆ.
ಸಾವಿರ ರೂಪಾಯಿ ಹಿಂಗೆ ಕೊಟ್ಟು ಹೋಗ್ಬಿಡ್ಬೋದು.
ಆದರೆ ಹೆಂಗಸರುಗಳು ಈಚ್ ಆ್ಯಂಡ್ ಎವ್ರಿಥಿಂಗ್ ಎನ್ಕ್ವೈರಿ ಮಾಡಿನೇ ಅವರು ಎಷ್ಟಿದೆ ಮೇಡಮ್, ಫೋಟೋ ಕಳಿಸಿ ಮೇಡಮ್, ಮೆಸೇಜ್ ಹಾಕಿ ಮೇಡಮ್ ಅಂತ ಕೇಳಿಬಿಟ್ಟೆ ಕಟ್ಟಿ ಹೋಗ್ತಾರೆ. ಹಾಗಾಗಿ ಕೆಲವರು ಹೇಳ್ತಾರೆ ನಮ್ಮಲ್ಲಿ ಹಣನ ತಿಂದ್ಬಿಟ್ಟಿದ್ದಾರೆ ಮೂವತ್ತೈದು ಲಕ್ಷ. ಮೂವತ್ತೈದು ಲಕ್ಷ ಬೆಳೆಯೋಕ್ಕೆ ಹೇಗೆ ಸಾಧ್ಯ ಆಯಿತು? ತಿಂದಿದ್ದಿದ್ರೆ ಬೆಳೆಯೋಕ್ಕೆ ಹೇಗಾಗ್ತಾಯಿತ್ತು? ತಿಂದಿಲ್ಲ ಅಂತ ಬೆಳೆಸ್ಕೊಂಬರೋ ಹೊತ್ತಿಗೆ ತಾನೆ ಒಂದೊಂದು ದಿನ ನಾಲ್ಕು ನಾಲ್ಕು ಪ್ರೋಗ್ರಾಮ್ ಮಾಡಿದ್ದಾರೆ ನಮ್ಮ ಮಹಿಳೆಯರು. ಯಾವಾಗ ನವರಾತ್ರಿ ಟೈಮಲ್ಲಿರ್ಬೋದು, ಗಣೇಶ ಚತುರ್ಥಿ ಟೈಮಲ್ಲಿರ್ಬೋದು, ರಾತ್ರಿ ಒಂದು ಗಂಟೆ ತನಕ, ಎರಡು ಗಂಟೆ ತನಕ, ಶಿವರಾತ್ರಿನಲ್ಲಿ ಒಬ್ಬೊಬ್ಬರು ಟೀಚರ್ ನಾಲ್ಕು ನಾಲ್ಕು ಗ್ರೂಪಲ್ಲಿ ಹೋಗಿ ಮಾಡಿದ್ದಾರೆ.
ಇಲ್ಲಿ ನಾಲ್ಕು ಗಂಟೆವರೆಗೂ ಆಡಿದ್ವಿ.
ಸೊ ಹಾಂ, ಬೆಳಗಿನ ಜಾವ ರಾತ್ರಿ ಎಲ್ಲ ನಿದ್ದೆಗೆಟ್ಟು ಹಾಡಿದ್ದಾರೆ. ಅವ್ರ ಹಣ ಇದು, ಬೇರೆಯವ್ರ ಹಣ ಅಲ್ಲ. ಈಗ ನಾವೇನು ಡಿಸಿಷನ್ ತಗೋಬೇಕಂದ್ರೆ ಎಲ್ಲ ಮಹಿಳೆಯರು ಬರಬೇಕು. ನಾವು ಯಾರೋ ಒಬ್ರು ಹೇಳಿದ್ರು ಇಬ್ರು ಹೇಳಿದ್ರು ಅಂತ ಯಾವುದೇ ಕಾರಣಕ್ಕೂ ನಾವು ಡಿಸಿಷನ್ ತಗೊಳಕ್ಕಾಗಲ್ಲ. ನಮ್ಮ ಸಂಘದಲ್ಲಿರುವಂಥ ಎಲ್ಲ ಮಹಿಳೆಯರು ಬಂದು ಒಪ್ಪಿದ್ರೆ ಅಷ್ಟೇ ನಾವು ಮಾಡೋಕ್ಕಾಗೋದು. ಈಗೇನು ಕೆಲವರೆಲ್ಲ ಹಣ ತಿಂದಿದ್ದೀವಿ, ಬಟ್ ಇಲ್ಲಿನ ತನಕ ಏನು ಮಾಡ್ತಾಯಿದ್ರು? ಇವತ್ತು ನೀವು ಹಣ ತಿಂದಿದ್ದೀರಾ ಮೂವತ್ತೈದು ಲಕ್ಷ ಅಂತ ಕೊಟ್ಟಾಗ ಇಲ್ಲಿನ ತನಕ ನೀವು ಹಣ ತಿಂದಿದ್ದೀರಾ ಅಂತ ಯಾಕೆ ಕಂಪ್ಲೇಂಟ್ ಮಾಡಲಿಲ್ಲ?
ಒಂದೂವರೆ ವರ್ಷ ಆಯ್ತು.
ಸಂಘ ಬಿಟ್ಟು ಒಂದೂವರೆ ವರ್ಷ ಆಗಿದೆ, ಇಲ್ಲಿ ತನಕ ಕೇಳಿಲ್ಲ.
ಒಂದೂವರೆ ವರ್ಷದಿಂದ ಸಂಘ ಬಿಟ್ಟು ಹೋಗಿದ್ದೀರಾ, ಇವತ್ತು ಯಾಕೆ ಕೇಳಿಲ್ಲ?
ಯಾರು ಮೇಡಮ್
ಒಂದೂವರೆ ವರ್ಷದಿಂದ ಎಕ್ಸಿಟ್ ಆಗಿದ್ದೀರಾ. ಆವತ್ತು ನಮಗೆ ಹೇಳಿದ್ರಿ ಸಂಘದ್ದು ದುಡ್ಡು ಬೇಡ, ದೇವ್ರ ಹುಂಡಿಗೆ ಹಾಕ್ಬಿಡಿ ಮೇಡಮ್, ನಿಮಗೆ ಕೊಡ್ತೀವಿ, ಎಲ್ಲರ ದುಡ್ಡು ನಾವು ವಾಪಸ್ ಕೊಡ್ತೀವಿ ಅಂತ ಹೇಳಿದಾಗ ಬೇಡ ಮೇಡಮ್, ಆ ಸಂಘದ ದುಡ್ಡನ್ನು ದೇವ್ರ ಹುಂಡಿಗೆ ಹಾಕಿ ಅಂತ ಹೇಳಿದಂಥ ಟೀಚರ್ಸ್ ಕೂಡ ಇದ್ದಾವೆ.
ಅವ್ರ ಕೈ ನಾವು ಹೇಳಿದ್ವಿ, ಅವ್ರ ಕೈಗೆ ಕೊಟ್ಬಿಡ್ತೀವಿ, ನಿಮ್ಮ ದುಡ್ಡು ನೀವೇ ಉಂಡಿಗೆ ಹಾಕ್ಕೊಳ್ಳಿ ಅಂತ.
ಹೇಳಿದ್ದೀವಿ ನಾವು. ಹ್ಞೂ ನಾವು ಹೇಳಿದ್ದೀವಿ, ಇಲ್ಲ ನಿಮ್ಮ ದುಡ್ಡನ್ನ ನೀವು ವಾಪಸ್ ಕೊಡ್ತೀವಿ, ನಮ್ಮ ನಮ್ಮಲ್ಲೇ ಕೂತು ನನ್ನ ಮುಂದೆನೇ ಹೇಳೋಗಿದ್ದಾರೆ.
ಅವ್ರು ಜ್ಞಾಪಕ ಮಾಡ್ಬೇಕು.
ಆವಾಗ ಬೇಡ ಮೇಡಮ್, ಹುಂಡಿಗೆ ಹಾಕ್ಬಿಡಿ, ದೇವ್ರಿಗೆ ಹೋಗ್ಬಿಡ್ಲಿ ಅದು ಅಂತ ನಮ್ಮಲ್ಲೇ ಟೀಚರ್ಸ್ ಹೇಳಿದ್ರು.
ಯಾರು ಹೇಳಿದ್ದು? ಅವ್ರು ಹೇಳ್ರಿ, ಅವ್ರ ಹೆಸರು ದೇವಿ ರೆಡ್ಡಿ ಹೇಳಿದ್ದು ಅಂತ.
ಹಾಂ, ದೇವಿ ರೆಡ್ಡಿಯವರೇ ಹೇಳಿದ್ದು, ನಾವು ಹುಂಡಿಗೆ ಹಾಕ್ಬಿಡಿ ಮೇಡಮ್ ಅಂತ ಹೇಳ್ಬಿಟ್ಟು ಹೋದರು.
ಹ್ಞೂ,
ಸೊ ಹಾಗೆಲ್ಲ ಹೇಳೋದರು ಇವತ್ತು ಬಂದು
ಅಲ್ಲ, ಇಷ್ಟೆಲ್ಲ ಚೆನ್ನಾಗಿದ್ದವ್ರು ಈ ರೀತಿ ಕಾರಣ ಏನು?
ದುಡ್ಡು ಕಟ್ಟಿದಕ್ಕೆ ಕಟ್ಟಿ ಅಂತ ಹೇಳುತ್ತಪ್ಪ.
ದುಡ್ಡು ದುಡ್ಡು ಅದು ಕೆಲವೊಂದು ಜಾಸ್ತಿ ದುಡ್ಡು ಬಂದಿರೋದಿರ್ಬೋದು, ಹೆವಿ ದುಡ್ಡಾಗಿರೋದ್ರಿಂದ.
ಹಣ ಬೆಳವಣಿಗೆ
ಈಗ ಒಂದು ಫ್ಯಾಮಿಲಿನಲ್ಲಿ ಒಬ್ಬ ವ್ಯಕ್ತಿ ನಾಲ್ಕು ಜನ ಮೇಂಟೈನ್ ಮಾಡಬೇಕಾದ್ರೆ, ಅಂದರೆ ನಾ ಮಕ್ಕಳು ಹೆಂಡತಿನ ಮೇಂಟೈನ್ ಮಾಡಬೇಕಾ, ಒಂದು ಸಾರಿ ಜೋರಾಗಿ ಮಾತಾಡಬೇಕಾಗತ್ತೆ, ಕಂಟ್ರೋಲ್ ಮಾಡಬೇಕಾಗತ್ತೆ ಫ್ಯಾಮಿಲಿನ. ಇನ್ನೂರು ಜನ ಮುನ್ನೂರು ಜನ ಇರುವಂಥ ಸಂಘ ಇದು. ಅವರು ಈಗ ಮೂವತ್ತೈದು ಲಕ್ಷನ ವಸೂಲಿ ಮಾಡಬೇಕಾದ್ರೆ ಒಂದು ಸಾರಿ ಜೋರಾಗಿ ಮಾತಾಡಬೇಕು. ಇವಾಗ ಮೂವತ್ತೈದು ಜನದಲ್ಲಿ ನಾಲ್ಕು ಜನ ಅಂತೂ ಯಾರಾದರೂ ಒಂದು ಒಂದು ಥರದವ್ರು ಇದ್ದೇ ಇರ್ತಾರೆ. ಆ ಟೈಮಲ್ಲಿ ಜೋರಾಗಿ ಕೇಳ್ತೀವಿ ನಾವು ಸಂಘದ ದುಡ್ಡು ಕಟ್ಟಿ ಅಂತ. ಅದನ್ನು ನೀವು ವೈಯಕ್ತಿಕವಾಗಿ ತಗೊಂಡು ಬೇರೆ ಥರ ಮಾಡಿ ಬೇರೆ ಥರ ನೀವೆಲ್ಲ ಬೇರೆ ವೇನಲ್ಲೇ ತೊಗೊಂಡೋದ್ರೆ ಇದು ತಪ್ಪಾಗತ್ತೆ ಅಲ್ವಾ?
ಈಗ ಸುದರ್ಶನ್ ಅವರವ್ರು ಮಾತ್ರ ದುಡ್ಡು ವಿಚಾರ ಬಂತು, ದುಡ್ಡು ವಿಚಾರ ಸುದರ್ಶನ್ ಅವ್ರಿಗೆ ಮಾತ್ರ ಆಯಿತು.
ಹ್ಞೂ,
ಆದರೆ ಸುಮಾರು ಒಂದು ಆರು ಏಳು ಜನ ಟೀಚರ್ಸ್ಗೆ ನಮಗೂ ಈ ಥರ ದ್ರೋಹ ಆಗಿದೆ
ಅವ್ರನ್ನೇ ಎದುರಿಸಿದ್ರು.
ಒಂದು ನಿಮಿಷ ಒಂದು ನಿಮಿಷ ಅದಕ್ಕೂ ಕ್ಲಾರಿಟಿ ಕೊಡ್ತೀನಿ.
ಅಂದಾಗ
ಈಗ ಸುದರ್ಶನ್ ಅವರು ದುಡ್ಡು ಕಟ್ಟಲ್ಲ ಅಂತ ಹೇಳಿ, ಇಲ್ಲ ಬೇರೆ ಥರದಲ್ಲಿ ನಾನು ತಗೊಂಡಿಲ್ಲ ಅಂತ ವಾದ ಮಾಡಿದ್ದಾರೆ. ಇಲ್ಲೇ ಸ್ಟೇಷನ್
ಬಂದು ಆರೋಪ ಮಾಡಿರೋದ್ರಲ್ಲಿ ಕೆಲವೊಂದು ಜನ ಏನು ಹೇಳಿದ್ರು, ಈಗ ಆಲ್ರೆಡಿ ಬಿಟ್ಟು ಹೋಗಿರೋರು ಬಿಟ್ಟು ಹೋಗಿರೋರು ಅಂದರೆ ನಾವು ಜೊತೆನಲ್ಲೇ ಕೋಲಾಟನ ಹೇಳ್ಕೊಡ್ತಾ ಇದ್ವಿ.
ಜೊತೆನಲ್ಲಿ ಕೋಲಾಟ ಹೇಳ್ಕೊಡ್ತಾ ಇದ್ದವರು. ಜೊತೆನಲ್ಲಿ ಕೋಲಾಟ ಹೇಳ್ಕೊಟ್ಕೊಂಡು ನಮ್ಮ ಸಂಘದ ರೂಲ್ಸ್ ಏನಿರುತ್ತೆ, ಫಸ್ಟ್ಗೆ ನಮ್ಮ ಸಂಘದಲ್ಲಿ ಏನು ರೂಲ್ಸ್ ಇರುತ್ತೆ ಎಲ್ಲ ಹೇಳಿನೇ ನಮಗೆ ಕೋಲಾಟ ಮಾಡಲಿಕ್ಕೆ ಅವಕಾಶನ ಮಾಡಿಕೊಟ್ಟಿರ್ತಾರೆ ನಮ್ಮ ಗುರುಗಳು. ಅದನ್ನು ಬಿಟ್ಟು ಯಾರು ಹೋಗಿರ್ತಾರೆ ಅಂಥವ್ರನ್ನ ಕೇಳಿದ್ದಾರೆ. ಕೇಳಿದಾಗ ಅವರು ಆನ್ಸರು ಕರೆಕ್ಟಾಗಿ ಕೊಟ್ಟಿರಲ್ಲ. ಸೊ ನಾವು ಮಾಡಿಲ್ಲ ಅದು ಇದು ಅಂತ ಹೇಳಿ ರೀಸನ್ಸ್ ಹೇಳಿ ದೂರ ಆಗಿದ್ದಾರೆ. ಮತ್ತು ಇನ್ನೊಂದು, ಒಂದೂವರೆ ವರ್ಷ ಆಗಿದೆ ಅವರು ಗ್ರೂಪಿಂದ ಹೋಗಿ. ಸೊ ಒಂದೂವರೆ ವರ್ಷದಿಂದ ಮಾತಾಡದೇ ಇರೋರು ಇವಾಗ ಬಂದು ಮಾತಾಡಬೇಕು ಅನ್ನೋದೇನಿದೆ ಸರ್? ಪ್ರತಿ ತಿಂಗಳು ನಮ್ಮ ಸಂಘದಲ್ಲಿ ಹದಿನೈದು ಮೀಟಿಂಗ್ ನಡೆಯುತ್ತೆ. ಮೀಟಿಂಗಲ್ಲಿ ಬಂದು ನಮ್ಮ ಗುರುಗಳಿಗೆ.
ಕೋರ್ಟ್ ಆಫ್ ಲಾಗ್ ಹೋಗೋಕ್ಕಾಗಲ್ಲ. ಯಾಕೆ ರಿಜಿಸ್ಟ್ರೇಷನ್ ಮಾಡಿಸಿಲ್ಲ ಅಂದರೆ ಅದೊಂದೇ ಕಾನ್ಸೆಪ್ಟ್ ಇರೋದು. ಕೋರ್ಟ್ ಆಫ್ ಲಾಗ್ ಹೋದರೆ ನೀವು ರಿಜಿಸ್ಟ್ರೇಷನ್ ಮಾಡಿಲ್ಲ, under court of law we cannot take the stand, ಇಷ್ಟೇ ಆಪ್ಷನ್ ಇರೋದು. ಅದು ಬಿಟ್ಟರೆ ಕೋಆಪ್ರೇಟಿವ್ ಸೊಸೈಟೀಸು ಇನ್ಫ್ಯಾಕ್ಟ್ ಇದರಲ್ಲೇ ಕೋಆಪ್ರೇಟಿವ್ ಸೊಸೈಟೀಸ್ ಆ್ಯಕ್ಟಲ್ಲೇ ಒಂದು ಪರ್ಟಿಕ್ಯುಲರ್ ಆಫೀಸ್ ಅಂತ ಇಲ್ಲ, ಆಯಿತಾ? ಸೊ ಅಂತ ಬೇಡ ಅಂದರು. ಆಮೇಲೆ ಇವರು ಒಪ್ಕೊಂಡಿದ್ರು, ಸುಮಾರು ಮೂವತ್ತು ಸಾವಿರದವರೆಗೂ ಆಗುತ್ತೆ. ನರೇಂದ್ರ ಅವರು ಒಪ್ಕೊಂಡಿದ್ರು, ಮೂವತ್ತು ಸಾವಿರದವರೆಗೂ ಆಗುತ್ತೆ ಅಂದರೆ ಸರಿ ಮಾಡ್ಸೋಣ ಅಂತ ಹೇಳಿದರು. ಸುದರ್ಶನ್ ಅವರೇ ಇದ್ದು, ನಾನು ಹ್ಯೂಮನ್ ರೈಟ್ಸಲ್ಲಿದ್ದೀನಿ, ಅದು ಯಾರು ಬಂದರೂ ಏನೂ ಮಾಡೋಕ್ಕಾಗಲ್ಲ, ನಾನು ನೋಡ್ಕೊತೀನಿ ಅಂತ ಹೇಳಿದರು. ಇದು ನನ್ನ ಎಥಿಕಲ್ ಸ್ಟ್ಯಾಂಡರ್ಡ್ಸ್ ಪ್ರಕಾರನೇ ನಾನು ಹೇಳ್ತಾ ಇದ್ದೀನಿ. ಇವರು ನನ್ನನ್ನು ರಿಕ್ವೆಸ್ಟ್ ಮಾಡಿದ್ರು, ಸರ್ ಈ ಥರ ಹೇಳಿದ್ರ ಹೇಳಿದ್ರಲ್ವಾ ಅಂತ. ಹೌದು ಹೇಳಿದರು, ಒಪ್ಕೊಳ್ತೀನಿ, ಅದಕ್ಕೆ ಬಂದು ನೀವು ಸ್ಟೇಟ್ಮೆಂಟ್ ಕೊಡಿ ಅಂತ ಹೇಳಿದರು. ಅದಕ್ಕೆ ಇವತ್ತು ನಾನು ಇಲ್ಲಿದ್ದೀನಿ.
ಸರ್, ನಿಮ್ಮ ಹತ್ರ ಯಾವತ್ತು ಬಂದಿದ್ರು?
ಸುಮಾರು ಎರಡು ವರ್ಷದ ಹಿಂದೆ ಮೇ ಬಿ ನಾನು
ಎರಡು ವರ್ಷದ ಹಿಂದೆ
ಅಲ್ಲ, ಯಾರ್ಯಾರು ಬಂದಿದ್ರು?
ಯಾ ಇಬ್ಬರೇ ಬಂದಿದ್ದು ಇಬ್ಬರೇ ಬಂದಿದ್ದು ನರೇಂದ್ರ ಅವರು ಮತ್ತು ಸುದರ್ಶನ್ ಅವರು.
ಈಗ ಆರೋಪ ಮಾಡ್ತಾ ಇರುವಂತವ್ರು ಬಂದಾರ? ಅಲ್ಲ, ಯಾರ್ಯಾರು? ನರೇಂದ್ರ ಮತ್ತೆ ಈಗ ಆರೋಪ ಈಗ ಆರೋಪ ಮಾಡ್ತಾರೆ ಸುದರ್ಶನ.
ಹೌದು ಹೌದು,
ಅವತ್ತು ಸ ಯಾರು ಸಂಘ ರಿಜಿಸ್ಟ್ರೇಷನ್ ಬೇಡ ಅಂತ ಹೇಳಿದ್ರು?
ಸುದರ್ಶನ್ ಅವರೇ ಸುದರ್ಶನ್ ಅವರೇನೆ ಖುದ್ದಾಗಿ ಏನೋ ಅಷ್ಟು ಖರ್ಚಾಗಂಗಿದ್ರೆ ಬೇಡ, ನಾನು ಹ್ಯೂಮನ್ ರೈಟ್ಸಲ್ಲಿದ್ದೀನಿ, ನಾನು ನೋಡ್ಕೊತೀನಿ ಏನು ಬಂದ್ರು, ಇದೆಲ್ಲ ಬೇಕಾಗೇ ಇಲ್ಲ ಅಂತ ಹೇಳಿದ್ರು.
ಸರ್. ಈಗ ಅವರು ಒಬ್ರು ನಾರ್ಮಲ್ ಒಂದು ಮೆಂಬರು.
ಹೌದು
ಸೊ ನೀವು ಚಾರ್ಟರ್ಡ್ ಅಕೌಂಟ್ ಮಾಡ್ತಿರೋಂಥವ್ರು, ನೀವು ಅದು ಎಷ್ಟು ಈಸಿಯಾಗಿ ಒಪ್ಕೊಂತೀರ ಎರಡು ವರ್ಷದಿಂದ ಇಲ್ದಿದ್ದು?
ಹೌದು ಸರ್, ಒಪ್ಕೊಳ್ಳದೆ ಇದ್ದರೆ ಈಗ ನೀವು ನನ್ನ ಹತ್ರ ಇನ್ಕಮ್ ಟ್ಯಾಕ್ಸ್ ಫೈಲ್ ಮಾಡ್ಸೋಕೆ ಬರ್ತೀರಾ ಸರ್, ಐವತ್ತು ಸಾವಿರ ಟ್ಯಾಕ್ಸ್ ಬರುತ್ತೆ ಅಂತ ಹೇಳ್ತೀನಿ.
ಓಕೆ.
ಆವಾಗ ಐವತ್ತು ಸಾವಿರ ಆಗಂಗಿದ್ರೆ ಕಟ್ಟೋದೇ ಬೇಡ ಬಿಡಿ ಸರ್ ಅಂದರೆ ನಾನೇನು ಮಾಡೋಕ್ಕಾಗುತ್ತೆ? ಆ್ಯಸ್ ಎ ಚಾರ್ಟರ್ಡ್ ಅಕೌಂಟೆಂಟ್, ಅವ್ರು ಗೌರ್ಮೆಂಟ್ ಆಫೀಸರ್ ಅಲ್ಲ, I am only authorised by the I C A I, Institute of Chartered Accountants of India. ನಾನೇನಿದ್ರು ನಿಮ್ಮ ನನ್ನ ಕರ್ತವ್ಯದ ಬಗ್ಗೆ.
ಕರ್ಕೊಂಡು ಹೋಗ್ಬೇಕಂದ್ರೆ ನಮ್ಮನ್ನು ಕರ್ಕೊಂಡು ಹೋಗೋರು, ಪಾಪ ಕಾರಲ್ಲಿ ಕರ್ಕೊಂಡು ಹೋಗೋಣ ಬರೋಣ ಅಂತ. ಅವಾಗ ನಮಗೂ ಸಾರು ಕಾರ್ಗೆ ಪೆಟ್ರೋಲ್ಗೆ ಅದೆಲ್ಲ ಕೊಡೋರು ಸಂಘದಲ್ಲೇನೆ. ಅದು ಅವತ್ತೇನು ಕೊಡ್ತಾರೋ ಅದರಲ್ಲಿ ನಮಗೂ ಕಾರ್ಗೆ, ನನಗೂ ಮತ್ತು ಆನೆಪ್ಪಣ್ಣ ಅಂತ ತಿಮ್ಸಂದ್ರದಲ್ಲಿದ್ದಾರೆ, ಅವರು ನಾವು ಇಬ್ಬರಾಳು ಕರ್ಕೊಂಡು ಹೋಗ್ಯಾರೆ, ನಮಗೆ ಡೀಸೆಲ್ ಕೊಡೋರು. ಮತ್ತು ಅವತ್ತು ಏನು ಕೊಟ್ಟಿರ್ತಾರೋ ಅದನ್ನು ಹಂಗೆ ಬೆಳಗ್ಗೆ ಮಾರನೇ ದಿವಸ ಎಲ್ರಿಗೂ ಮೆಸೇಜ್ ಬರೋದು, ಯಾ ಅಲ್ಲಿ ಎಷ್ಟು ಅಮೌಂಟ್ ಬಂದೈತೆ, ಅದು ಇದೆಲ್ಲ ಸೇರಿ ಒಟ್ಟು ಎಷ್ಟಾಗೈತೆ ಅಂತ ಎಲ್ಲನೂ ಮೆಸೇಜಲ್ಲಿ ತೋರಿಸೋರು. ನಮಗೂ ಮೆಸೇಜ್ ಬಂದೈತೆ, ನಾನು ಅದರಲ್ಲಿ ಮೆಂಬರ್ ಆಗಿದ್ದೀನಿ, ನನಗೂ ಮೆಸೇಜ್ ಬಂದೈತೆ. ಇರೋ ಹೆಣ್ಮಕ್ಳಿಗೆ ಎಲ್ಲರಿಗೂ ಹೋಗುತ್ತೆ. ಅವ್ರು ಸಾರು ಒಂದು ರೂಪಾಯಿ ತಿಂದಿಲ್ಲ, ಆದರೆ ಅವ್ರ ಮೇಲೆ ಆರೋಪಣೆ ಹೊರಿಸಿದ್ದಾರೆ ಸುದರ್ಶನನವರು. ಅವ್ರ ಸಂಘದ ದಿವಸ ನಾನು ಇದ್ದೆ, ಸಾರು ಇದ್ಕೊಂಡು ಕಟ್ಟಪ್ಪ ನೀನು ಎತ್ಕೊಂಡಿದ್ದೆ ಅಂದರೆ ನಾನು ಕಟ್ಟಲ್ಲ ಕಟ್ಟಲ್ಲ ಅಂತ ಅಂದಿದ್ದಕ್ಕೆ, ಹೆಣ್ಮಕ್ಳ ದುಡ್ಡು ಯಾಕೆ ಕಟ್ಟಲ್ಲ ನೀನು ಅಂತ ಕೇಳಿದ್ದಕ್ಕೆ ನಾನು ಕಟ್ಟಲ್ಲ ಏನು ಮಾಡ್ಕೊಂತೆ ಅಂದರೆ ಸಾರು ಅಂದರು ಕೋಪದಲ್ಲಿ, ಏಯ್ ತಿಕ್ಕ ಮುಚ್ಕೊಂಡು ಕಟ್ಟಯ್ಯ ಅಂದ್ರೆ ಅಂತ ಹೇಳಿದ್ದಕ್ಕೆ ಅವನು ನಾನು ಯಾರು ಕೇಳಂಗಿಲ್ಲ, ನಾನೇ ಅಧ್ಯಕ್ಷನು, ನಾನು ಒಬ್ಬನೇ ನಾನೇ ಅಂತ ಏನೇನೋ ಆರೋಪಣೆ ಸುಳ್ಳು ಆರೋಪಣೆ ಹೇಳ್ತಾ ಇದ್ದಾರೆ. ಆದರೆ ಹೊಡೆದಿಲ್ಲ ಏನಿಲ್ಲ, ಹೆಣ್ಮಕ್ಳ ಬಗ್ಗೆ ಎಲ್ಲನೂ ಅವ್ರು ತಪ್ಪಾಗಿ ನಡ್ಕೊತಾ ಇದ್ದಾರೆ. ಆದರೆ ಎಲ್ಲರೂ ಬಂದು ಹೇಳ್ಕೊಂಡು.
ನರೇಂದ್ರ ಗುರೂಜಿ ಅವ್ರಿಗೆ ಒಳ್ಳೆಯ ಹೆಸರಿದೆ. ಸಂಘದಲ್ಲಿ ಎಲ್ಲರನ್ನೂ ಉತ್ತಮ ರೀತಿಯಲ್ಲಿ ನಡೆಸ್ಕೊಳ್ತಾ ಇದ್ದಾರೆ. ಎಲ್ಲ ರೀತಿ ಹೆಣ್ಮಕ್ಳಿಗೂ ಅವ್ರಿಗೆ ಏನು ಬೇಕೋ ಅದು ಅವ್ರಿಗೆ ಸೇಫ್ಟಿಯಾಗಿ ಕರ್ಕೊಂಡು ಹೋಗೋದಾಗಲಿ ಕರ್ಕೊಂಬರೋದಾಗಲಿ ನೋಡ್ಕೊಂಡಿದ್ದಾರೆ. ಹಾಗಾಗಿ ಅವ್ರ ಮೇಲೆ ತೇಜೋವಧೆ ಮಾಡೋದಾಗಲಿ ಸುಮ್ಮ ಸುಮ್ಮನೆ ಅವ್ರ ಮೇಲೆ ಆರೋಪ ಮಾಡೋದಾಗಲಿ ತಪ್ಪು ಅಂತ ನಾನು ಹೇಳ್ತಾ ಇದ್ದೀನಿ.
Thank you sir.
Narendra Reddy ವ್ಯವಸ್ಥಿತವಾಗಿ ಇವರೆಲ್ಲರನ್ನು ಕರ್ಕೊಂಡ್ ಬಂದಿದ್ದೇನೆ, ಗಲಾಟೆ ಮಾಡಿಸಿ ಯಾರು ಈತನ ವಿರುದ್ಧ ಮಾತನಾಡ್ತಾರೆ ಅಂತವರ ಬಾಯಿ ಮುಚ್ಚಿಸುವಂತ ಪ್ರಯತ್ನ ಮಾಡಿದ್ರ ಎನ್ನುವಂತ ಅನುಮಾನಗಳು ಕೂಡ ದಟ್ಟವಾಗಿ ಕಾಣಿಸ್ತಿದೆ. ಒಟ್ನಲ್ಲಿ ಇದೀಗ ಮೂವತ್ತಾರು ಲಕ್ಷ ರೂಗಳಿಗೂ ಹೆಚ್ಚಿನ ಹಣವನ್ನ ಹೊಂದಿರತಕ್ಕಂತಹ ನರೇಂದ್ರ ರೆಡ್ಡಿ ಅದಕ್ಕೆ ಲೆಕ್ಕಗಳನ್ನ ಕೊಡಬೇಕು. ಲೆಕ್ಕ ಕೇಳದಂತವರ ಮೇಲೆ ಬೇರೇನೋ ಆರೋಪ ಗೂಬೆ ಕೂರಿಸಿ ಹೊರಗಡೆ ಕಳಿಸುವಂತದ್ದು ಎಷ್ಟರ ಮಟ್ಟಿಗೆ ಸರಿ? ಇದೀಗ ಈ ಒಂದು ಪ್ರಕರಣವು ಪೊಲೀಸ್ ಠಾಣೆಯ ಮೆಟ್ಟಿಲೇರಿದೆ. ಡಿವೈಎಸ್ಪಿ ಮೋಹನ್ ರವರ ಸಮಕ್ಷಮದಲ್ಲಿ ನ್ಯಾಯ ಪಂಚಾಯಿತಿ ಆಗಿದೆ. ಈಗ ಲೆಕ್ಕಪತ್ರಗಳನ್ನ ತಗೊಂಡ್ ಬರ್ತೀನಿ, ನಾನು ಯಾವುದೂ ಕೂಡ ಮಿಸ್ಯೂಸ್ ಮಾಡಿಲ್ಲ ಅಂತ ಹೇಳ್ತಿದಾರಂತೆ ನರೇಂದ್ರ ರೆಡ್ಡಿ. ನೋಡೋಣ, ನರೇಂದ್ರ ರೆಡ್ಡಿ ಲೆಕ್ಕಪತ್ರಗಳನ್ನ ಕೊಡ್ತಾರಾ ಇಲ್ಲವೇ ನರೇಂದ್ರ ರೆಡ್ಡಿ ಮಾಡಿರ್ತಕ್ಕಂಥ ಆರೋಪಗಳು ಸುದರ್ಶನ್ ಮೇಲೆ ಸುದರ್ಶನ್ ಆ ತಪ್ಪುಗಳನ್ನ ಮಾಡಿದ್ದಾನ ಅನ್ನುವಂಥದ್ದು ಮುಂದಿನ ದಿನಗಳಲ್ಲಿ ಸ್ಪಷ್ಟವಾಗಲಿದೆ.
ನೀವು ಈ ಕೂಡ ಎಲ್ಲ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಬಟನನ್ನು ಕ್ಲಿಕ್ ಮಾಡಿ, ಪಕ್ಕದಲ್ಲಿರೋ ಬೆಲ್ ಐಕನನ್ನು ಕ್ಲಿಕ್ ಮಾಡಿ. ನಾವು ಅಪ್ಲೋಡ್ ಮಾಡುವಂತಹ ವೀಡಿಯೋಸ್ ನಿಮಗೆ ನೋಟಿಫಿಕೇಶನ್ ಬರುತ್ತೆ.